ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ತುಂಗಳ ಗ್ರಾಮದಲ್ಲಿ ಇತ್ತೀಚೆಗೆ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರ ನೂತನ ಪುತ್ಥಳಿಯ ಅನಾವರಣ ಕಾರ್ಯಕ್ರಮದಲ್ಲಿ ಬಸವರಾಜ್ ಯತ್ನಾಳ್ ಅವರು ಮಾತನಾಡುವಾಗ ಕೆಲವೊಂದು ಮಾತುಗಳನ್ನು ಬಳಸಿದ್ದಾರೆ. ಲಿಂಗಾಯತರು ಪಂಚಪೀಠಾಧೀಶರನ್ನು ವಿರೋಧಿಸುವವರು ಅಂಥೇಳಿ, ಅಷ್ಟೇ ಅಲ್ಲದೆ ವೀರಶೈವ ಧರ್ಮವನ್ನು ಒಡಿತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಬಸವರಾಜ್ ಯತ್ನಾಳ್ ಅವರೇ, ಪಂಚಪೀಠಾಧೀಶ್ವರರನ್ನು ನಾವು ವಿರೋಧಿಸ್ತಾ ಇದ್ದೇವೋ ಇಲ್ಲೋ ಗೊತ್ತಿಲ್ಲ, ಆದರೆ ಮೊದಲಿಂದನೂ ಪಂಚಪೀಠಾಧೀಶ್ವರರು ಗುರು ಬಸವಣ್ಣನವರನ್ನು, ಲಿಂಗಾಯತ ಧರ್ಮವನ್ನು ವಿರೋಧಿಸ್ತಾನೆ ಬಂದಿದ್ದಾರೆ. ಪಂಚಪೀಠಾಧೀಶರು ಕೂಡ ಲಿಂಗಾಯತರೇ, ವೀರಶೈವರಲ್ಲ. ಆದರೆ ವೀರಶೈವರ ಕುದುರೆಯನ್ನು ಹತ್ಕೊಂಡು ಓಡ್ತಾ ಇದ್ದಾರೆ. ಯಾಕಂದರೆ ಅವರ ಕೊರಳಲ್ಲೂ ಲಿಂಗ ಇದೆ, ಅವರ ಕೊರಳಲ್ಲೂ ರುದ್ರಾಕ್ಷಿ ಇದೆ, ಹಣೆ ಮೇಲೆ ವಿಭೂತಿ ಇದೆ. ಇವೆಲ್ಲವನ್ನು ಕೊಟ್ಟವರು ಯಾರು ಅಂದರೆ ಗುರು ಬಸವಣ್ಣನವರು. ಹಾಗಾಗಿ ಗುರು ಬಸವಣ್ಣನವರು ಕೊಟ್ಟಿರುವಂತಹ ಸಂಪತ್ತನ್ನು ಹೊತ್ತುಕೊಂಡು ಮೈ ಮೇಲೆ ದೊಡ್ಡ ಗುರುಸ್ಥಾನದಲ್ಲಿ ಬಂದು, ಆದರೆ ವೀರಶೈವದ ಬಣ್ಣವನ್ನು ಬಡ್ಕೊಂಡು ಓಡಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ನಾವು ವಿರೋಧ ಮಾಡೋದಕ್ಕಿಂತ ನಮ್ಮನ್ನು ಅವರು ವಿರೋಧ ಮಾಡ್ಕೊಂಡು ಬಂದಿದ್ದಾರೆ. ಇದನ್ನು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಅಷ್ಟೇ ಅಲ್ಲದೆ ವೀರಶೈವ ಧರ್ಮವನ್ನು ಒಡಿತಾ ಇದ್ದಾರೆ ಅಂತ ಹೇಳಿದ್ದೀರಿ. ವೀರಶೈವ ಧರ್ಮನೇ ಇಲ್ಲ ಅಂದಾಗ ಒಡೆಯುವ ಪ್ರಶ್ನೆಯೇ ಇಲ್ಲ. ಯಾಕೆ ಅಂದರೆ ವೀರಶೈವ ಅಂತಕ್ಕಂಥದ್ದು ಒಂದು ಪಂಥ, ಹಿಂದೂ ಧರ್ಮ ಅಂತಕ್ಕಂಥದ್ದು ಹಿಂದೂ ಧರ್ಮನೂ ಅಲ್ಲ, ಹಿಂದೂ ಅನ್ನುವಂಥದ್ದು ಒಂದು ಸಂಸ್ಕೃತಿ ಅದ. ಹಾಗಾಗಿ ಇವೆರಡೂ ಧರ್ಮವೇ ಅಲ್ಲ, ಇನ್ನು ಒಡೆಯುವಂತಹ ಪ್ರಶ್ನೆಯೇ ಇಲ್ಲ. ಹಾಗಾಗಿ ಇಲ್ಲಿ ನಾವು ಒಡಿತಾ ಇಲ್ಲ, ನೀವು ಒಡಿತಾ ಇದ್ದೀರಿ. ಯಾಕಂದ್ರೆ ನೀನೇ ನೋಡು ಬಸವರಾಜ್ ಯತ್ನಾಳ್, ನೀನೇ ಎಷ್ಟರಲ್ಲಿ ಭಾಗವಹಿಸಿ ಎಷ್ಟು ಜನಗಳ ಬಾಲ ಬಡಿತಾ ಇದ್ದೀ ಅಂದರೆ, ಒಂದು ಸಲ RSSನ್ನು ಬಾಲ ಬಡಿತಾ ಇದೀಯಾ, ಇನ್ನೊಂದು ಸಲ ಪಂಚಮಶಾಲಿ ಬಾಲ ಬಡಿತೀಯಾ, ಪಂಚಮಶಾಲಿ ಅಂಥೇಳಿ, ಮತ್ತೊಂದು ಸಲ ಪಂಚಪೀಠಾಧೀಶರು ಅಂಥೇಳಿ ಬಾಲ ಬಡಿತಿದೀಯಾ. ನೀವು ಹೊಡಿತಾ ಇದ್ದೇವೋ ನಾವು ಹೊಡಿತಾ ಇದ್ದೇವೋ? ನಾವು ಅನ್ನಕತ್ತಿದ್ದೀವಿ ಇಲ್ಲಿರುವಂಥವ್ರು ಎಲ್ಲರೂ, ಈ ಕರ್ನಾಟಕದಲ್ಲಿ ಇರುವಂಥವ್ರು ಎಲ್ಲರೂ ಲಿಂಗಾಯತರು ಅಂತ ನಾವು ಹೇಳಕತ್ತೀವಿ. ಅಂದಾಗ ನಾವು ಹೊಡಿತಾ ಇದ್ದೇವೋ ನೀನು ಹೊಡಿತಾ ಇದೀಯೋ? ಎಲ್ಲಿ ಬೇಕಾದಲ್ಲೇ ಹುಚ್ಚು ನಾಯಿ ಹಂಗೆ ಒದರ್ತಾ ಒದರ್ತಾ ಏನು ಮಾತಾಡ್ತಾನೆ ಅನ್ನೋ ಪ್ರಜ್ಞೆ ಇಲ್ಲ ನಿನಗೆ. ಈ ರೀತಿ ಮಾತನಾಡ್ಕೊಂಡು ಹೋಗ್ತಾ ಇದ್ದೀಯಾ ನೋಡು. ಒಂದು ಕಡೆಗೆ ಹೇಳ್ತೀಯಾ ಬಸವಣ್ಣನವರು ವೀರಶೈವ ಧರ್ಮದ ಸುಧಾರಕರಂತೆ. ಎಲ್ಲಿಂದ ತೆಗೆದುಕೊಂಡು ಬಂದು ತೋರಿಸು ಇತಿಹಾಸವನ್ನು, ಇತಿಹಾಸ ತೋರಿಸು. ಎಲ್ಲಿತ್ತು ವೀರಶೈವ? ವೀರಶೈವ ಧರ್ಮ ಇತ್ತಂತಂತಂದರೆ ಮತ್ತೊಂದು ಧರ್ಮವನ್ನು ಯಾಕೆ ಕೊಡ್ತಿದ್ರು ಬಸವಣ್ಣನವರು? ಬನ್ನಿ, ವೀರಶೈವಕ್ಕೂ ಲಿಂಗಾಯತ ಧರ್ಮಕ್ಕೂ ಸಂಬಂಧನೇ ಇಲ್ಲ. ಬಸವಣ್ಣನವರನ್ನು ವೀರಶೈವಕ್ಕೆ ಹೋಲಿಸಕ್ಕೆ ಹೋಗಬೇಡ. ಯಾಕಂದರೆ ನೀನು ನಿನಗೆ ಬೇಕಾಗಿರ್ತಕ್ಕಂಥವ್ರದ್ದು ಬಾಲ ಬಡ್ಕೊಂಡು ಅವ್ರ ಕೈಯ ನಾಳಾಗಿ ನೀನು ಹೋಗು. ನೀನು ಒಂದು ಹೆಸರನ್ನು ನೀನು ಹೇಳ್ಕೊ, ಆದರೆ ಬಸವಣ್ಣನವರನ್ನು ತೆಗೆದುಕೊಂಡು ಅವರು ಸುಧಾರಕರು ಇವರು ಸುಧಾರಕರು, ಇತ್ಲಾಗ ಅವ್ರ ಬಾಲ ಬಡಿತಿ ಇಲ್ಲಿ ಬಾಲ ಬಡಿತಿ, ಬದುಕಕ್ಕೆ ಗತಿ ಇಲ್ದನ ಮತ್ತು ಬಸವಣ್ಣನವ್ರ ವಚನ ಹೇಳ್ತಿ. ಇದೆಲ್ಲ ನಿನಗೆ ಏನಕ್ಕೆ ಬೇಕಾಗಿದೆ? ನೀನು ವೀರಶೈವನಾ? ಹೋಗು, ವೀರಶೈವದ ಬಾಲ ಬಡ್ಕೊಂಡು ಹೋಗು. ಆ ವೀರಶೈವದ್ದು ಏನಿದೆಯೋ ಜ್ಞಾನ, ತತ್ವಜ್ಞಾನ, ಅದನ್ನು ಹೇಳ್ಕೊಂಡು ಹೋಗು. ಬಸವಣ್ಣನವರ ವಚನವನ್ನು ಯಾಕೆ ತೆಗೆದುಕೊಳ್ತೀಯ ಮತ್ತೆ? ಲಿಂಗಾಯತ ಧರ್ಮ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಅನೇಕ ಸಾಕ್ಷಿಯ ವಚನಗಳನ್ನು ನಾನು ತೋರಿಸ್ತೀನಿ. ನಿನಗೆ ಧೈರ್ಯ ಇತ್ತಂತಂದ್ರೆ ವೀರಶೈವ ಸುಧಾರಕರವರು ಅನ್ನುವಂಥದ್ದು ನೀನು ದಾಖಲೆ ತೋರಿಸು. ಅದಕ್ಕಾಗಿ ಈ ಹುಚ್ಚುಚ್ಚು ಮನಸ್ಸಿಗೆ ಬಂದಂಗೆ ನೀನು ಇಲ್ಲಿ ಒದರುವುದು ಮಾಡಿದೆ ಅಂತೇಳಂತಂದ್ರೆ ನೀನು ಮುಂದೆ ಒಂದು ಗತಿ ನಿನಗೆ ಈ ರೀತಿ ಬರ್ತದಲ್ಲ, ಎಲ್ಲರ ಕಡೆಯಿಂದನೂ ಕೂಡ ನೀ ಛೀಮಾರಿ ಹಾಕಿಸ್ಕೊಳ್ತೀಯ. ದೊಡ್ಡ ಸ್ಥಾನದಲ್ಲಿದ್ದೀರಿ ಬಸವರಾಜ್ ಯತ್ನಾಳ್ ಅವರೇ, ನೋಡಿಕೊಂಡು ಮಾತನಾಡ್ರಿ ದಯವಿಟ್ಟು. ಈ ರೀತಿ ಹುಚ್ಚುಚ್ಚಾಗಿ ಯಾರ್ದೋ ಬಾಲ ಬಡ್ಕೊಂಡು ಒದರಬೇಡ್ರಿ. ನಿಜವಾಗ್ಲೂ ನಿಮಗೆ ಬಸವಣ್ಣವ್ರ ಮೇಲೆ ಅಭಿಮಾನನೇ ಇದ್ದಿತ್ತು ಅಂತೇಳಂತಂದರೆ, ಬಸವಣ್ಣನವರ ಮಗನೇ ನೀನಾಗಿತ್ತು ಅಂತಂದರೆ ಬಸವಣ್ಣನವರ ಬಗ್ಗೆ ಅಗೌರವದಿಂದ ಮಾತನಾಡಬೇಡ್ರಿ, ಗೌರವ ಕೊಟ್ಟು ಮಾತನಾಡ್ರಿ. ಮಾತು ಒಂದು ಸಲ ಹೇಳ್ತೀರಿ, ನಾನು ಬಸವಣ್ಣನವರ ಹುಟ್ಟಿದ ಊರಿನ ಪಕ್ಕದಲ್ಲೇ ಇರುವವನು ಅಂತೇಳಿ. ಆದರೆ ನೀವು ಹೇಗದಿರಿ ಅಂದ್ರೆ ಕೆಚ್ಚಲದೊಳಗಿನ ಉಣ್ಣಿ ಇದ್ದ ಹಾಗೆ ಇದ್ದೀರಾ. ಆದರೆ ರಕ್ತ ಹೀರಬೇಡ್ರಿ ಬಸವಣ್ಣನವ್ರದ್ದು. ಬಸವಣ್ಣನವರ ಜ್ಞಾನದ ಹಾಲನ್ನು ಕುಡಿದು ಆ ಬಸವಣ್ಣನವರ ವ್ಯಕ್ತಿತ್ವವನ್ನು ಬೆಳೆಸೋದನ್ನು ನೋಡ್ರಿ ಅಂತೇಳಿ ಈ ಮೂಲಕ ನಿಮಗೆ ನಾನು ಎಚ್ಚರಿಕೆಯ ಮಾತನ್ನು ಹೇಳ್ತಾ ಇದ್ದೇನೆ. ಶರಣು ಶರಣಾರ್ಥಿ.